Hi friends, welcome back to my channel. It's Rangada Rangoli channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಒಂದು ಬ್ಯೂಟಿಫುಲ್ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಏನಪ್ಪ ಅಂದರೆ, ಇದುವರೆಗೂ ನಾನು ಸುಮಾರು ರಂಗೋಲಿಗಳನ್ನ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಸೊ ಅದರದ್ದೊಂದು ಸಣ್ಣ ಝಲಕ್ ಅಂತಲೇ ಹೇಳ್ಬೋದು. ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ದರು, ಪ್ಲೀಸ್ ಪೂರ್ತಿಯಾಗಿ ವಿಡಿಯೋನ ನೋಡಿ, ನಂತರ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ನಾನು ತೋರಿಸ್ತಾ ಇರುವಂಥ ರಂಗೋಲಿಗಳು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ನನ್ನ ಚಾನಲ್ ನೇಮ್ ಬಂದು Rangada Rangoli ಅಂತ ಅಂದ್ಬಿಟ್ಟು ಇದರಲ್ಲಿ ಎಲ್ಲ ರೀತಿಯ ರಂಗೋಲಿಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ತುಳಸಿ ಕಟ್ಟೆ ಮುಂದೆ ಹಾಕುವಂಥ ರಂಗೋಲಿಗಳು, ಮನೆ ಮುಂದೆ ಹಾಕುವಂಥ ರಂಗೋಲಿಗಳು, ಸ್ಮಾಲ್ ರಂಗೋಲಿಗಳು, ಬಿಗ್ ರಂಗೋಲಿಗಳು, ಫೆಸ್ಟಿವಲ್ ಟೈಮಲ್ಲಿ ಹಾಕುವಂಥ ರಂಗೋಲಿಗಳು, ಎಲ್ಲ ರೀತಿಯ ರಂಗೋಲಿಗಳು ನನ್ನ ಚಾನಲ್ನಲ್ಲಿ ದೊರಕುತ್ತೆ. ಸ್ವಲ್ಪನೇ ಕಲರ್ನ ಯೂಸ್ ಮಾಡಿ ತುಂಬ ಹೇಗೆ ಟ್ರೆಡಿಷ್ನಲ್ ಆಗಿ ಟ್ರೆಂಡಿಯಾಗಿ ರಂಗೋಲಿಯನ್ನು ಹಾಕ್ಬೋದು ಅನ್ನೋದನ್ನ ತೋರಿಸಿದ್ದೀನಿ. ಮತ್ತು ಕಲರ್ನ ಯೂಸ್ ಮಾಡಿ ಹಾಕಿದ್ದೀನಿ. ಪೂಜಾ ರಂಗೋಲಿಗಳಿಗೆ ಯಾವುದೆಲ್ಲ ಬೇಕು ಅನ್ನೋದನ್ನ ರಂಗೋಲಿಗಳನ್ನ ತೋರಿಸಿದ್ದೀನಿ. ಸೊ ತುಂಬ ವೆರೈಟೀಸ್ ಇದೆ. ಮತ್ತು ಈಗ ಕಲಿತಾ ಇರೋರಿಗೆ, ರಂಗೋಲಿನ ಕಲಿತಾ ಇರೋರಿಗೂ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನು ಅಂತಂದರೆ, ಈ ರಂಗೋಲಿಗಳು ಇಷ್ಟು ಫಾಸ್ಟಾಗಿ ಮೂವ್ ಮಾಡಿರೋದೇನು ಅಂದರೆ, ಇಷ್ಟು ರಂಗೋಲಿಗಳಿದೆ, ಇಷ್ಟು ವೆರೈಟೀಸ್ ಇದೆ, ಇನ್ನೂ ಹಾಕೋದಿದೆ ಅನ್ನೋದು ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು. ಸೊ ಇದು ಒಂದು ಸಣ್ಣ ಝಲಕ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನಿಮಗೆ ಯಾವುದಾದ್ರೂ ರಂಗೋಲಿ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟರೆ ಅಲ್ಲಿ ವೀಡಿಯೋಗಳಿರುತ್ತೆ, ಶಾರ್ಟ್ಸ್ ವಿಡಿಯೋ ಇರುತ್ತೆ ಮತ್ತು ಲಾಂಗ್ ವೀಡಿಯೋಸ್ ಇರುತ್ತೆ. ಸೊ ಪ್ಲೀಸ್ ಒಮ್ಮೆ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟು ನೋಡಿ, ನಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ. ಇಷ್ಟ ಆಗಿದ್ದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ. ಈಗ ನೆಕ್ಸ್ಟು ದೀಪಾವಳಿ ಬರ್ತಾ ಇದೆ. ಸೊ ಹಬ್ಬಗಳಿಗೆ ಬೇಕಾಗುತ್ತೆ ರಂಗೋಲಿಗಳು, ಮತ್ತು ಪ್ರತಿನಿತ್ಯ ಹಾಕುವಂತಹ ರಂಗೋಲಿಗಳು ಬೇಕಾಗುತ್ತೆ. ಆವಾಗ ಒಂದೇ ಥರ ಹಾಕಿದ್ರೆ ಬಾಗಿಲಿಗೆ ಚೆನ್ನಾಗಿ ಕಾಣಿಸಲ್ಲ, ನಿಮಗೂ ಬೋರ್ ಅನಿಸ್ಬೋದು. ಸೊ ಮನೆ ಮುಂದೆ ಅಂಗಳ ಚೆನ್ನಾಗಿರಬೇಕು ಮತ್ತು ತುಂಬ ವೆರೈಟೀಸ್ ಬೇಕು ಅಂತ ಅಂದರೆ ನನ್ನ ಚಾನಲ್ಗೆ ಒಮ್ಮೆ ಆದರೂ ವಿಸಿಟ್ ಕೊಡಲೇಬೇಕು ಅಂತ ಕೇಳ್ಕೊತ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ರಂಗೋಲಿ ಜೊತೆಗೆ, ಹೊಸ ರಂಗೋಲಿ ಜೊತೆಗೆ, ಹೊಸ ಮಾತುಕತೆಯೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗಲೇ ಇರಲಿ ಅಂತ ಕೇಳ್ಕೊತ ಬಾಯ್, ಟೇಕ್ ಕೇರ್. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ.